ಇಲ್ಲೇ ಬರಕ್ಕೆ ಹೇಳಿದ್ನಲ್ಲ, ಬಂದೇ ಇಲ್ಲ. ಅಲ್ಲ, ನಾನು ಫೋನ್ ಹಚ್ಚಿದ್ದೆ, ಅವ್ರು ಬರ್ತಾರೋ ಇಲ್ಲೋ?
ಅಯ್ಯೋ, ನೀವು ಬೇಗ ಬಂದ್ಬಿಟ್ರಾ?
ಹ್ಞೂ, ನಾನು ಬೇಗ ಬಂದೆ. ಅದು ನಿಮಗೆ ಇಲ್ಲಿ ಬರಕ್ಕೆ ಹೇಳಿದ್ನಲ್ಲ, ಏನಾದರೂ ತೊಂದರೆ ಆಯಿತಾ?
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ. ಅಲ್ಲ, ಇದ್ರಾಗ ಏನು ತೊಂದರೆ? ನೀವು ಫೋನ್ ಹಚ್ಚಿದ್ರಿ, ನಾನು ಬಂದೆ. ತೊಂದರೆ ಅನ್ನೋದೇನಿಲ್ಲ. ಅಪ್ಪ ಅಮ್ಮನಿಗೆ ಹೇಳಿದೆ ಫ್ರೆಂಡ್ನ ಮೀಟ್ ಮಾಡೋಕೆ ಹೋಗ್ತೀನಿ ಅಂತ. ಅಪ್ಪ ಅಮ್ಮ ಸರಿ ಆಯಿತು ಹೋಗ್ಬಾ ಅಂತಂದರು, ಅದಕ್ಕೆ ಬಂದೆ. ಮತ್ತೆ ಏನು ವಿಷಯ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ?
ಹ್ಞೂ, ನಾನು ಚೆನ್ನಾಗಿದ್ದೀನಿ. ಬನ್ನಿ, ಕೂತ್ಕೊಂಡು ಮಾತಾಡೋಣ.
ಇಲ್ಲ, ನಂಗೆ ಆ ಥರದ ಮೇಲೆಲ್ಲ ಕೂತ್ಕೊಳ್ಳೋಕೆ ಬರಲ್ಲ, ನಾನು ಹಿಂಗೆ ನಿಂತು ಮಾತಾಡ್ತೀನಿ. ಮತ್ತೆ ಹೇಳಿ, ನಿಮ್ಮಮ್ಮ ಮತ್ತು ನಿಮ್ಮ ತಮ್ಮ, ನಿಮ್ಮ ಸಿಸ್ಟರ್ ಅಲ್ವಾ? ಹಾಂ, ಸಿಸ್ಟರ್ ಹೇಗಿದ್ದಾರೆ?
ಎಲ್ಲರೂ ಚೆನ್ನಾಗಿದ್ದಾರೆ. ಅವತ್ತು ನಿಮಗೆ ಪಾಪ ಹಂಗಾಯ್ತಲ್ಲ, ಅಲ್ಲಿ ಬಿದ್ರಲ್ಲ, ಏನಾದರೂ ಪೆಟ್ಕಿತ್ತಾಯ್ತಾ?
ಇಲ್ಲಿಲ್ಲ, ಸ್ವಲ್ಪ ಪೆಟ್ಟಾಯಿತು, ಅಲ್ಲಿ ಇಲ್ಲಿ ತರ್ಚಿದೆ. ಅಂದರೆ ಅಲ್ಲಿಂದ ಜರದ್ ಬಿದ್ನಲ್ಲ, ಅಲ್ಲಿ ಇಲ್ಲಿ ಕಲ್ಲುಗಳೆಲ್ಲ ತರ್ಚಿದವ, ಹಾಗಾಗಿ ಸ್ವಲ್ಪ ನೋವಾಯಿತು. ಆಯಿಂಟ್ಮೆಂಟ್ ಹಚ್ಕೊಂಡೆ, ಹಾಸ್ಪಿಟ್ಲಿಗೆ ಹೋಗಿ ಆಯಿಂಟ್ಮೆಂಟ್ ಹಚ್ಕೊಂಡು ಬಂದೆ. ಹಾಯ್, ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ನಮಸ್ಕಾರ ರೀ. ನೀವು ಸ್ವಲ್ಪ ಉತ್ತರ ಕರ್ನಾಟಕ ಭಾಷೆ ಮಾತಾಡು ಮತ್ತು ನೀವು ಇದನ್ನು ಮಾತಾಡ್ರಿ ಅಂತೀರಿ. ಅದೇನಾಗ್ಬಿಡ್ತೈತೆ ಅಂದ್ರೆ, ಈಗ ಸಿಟಿ ಲೈಫ್ ಒಳಗೆ ಬೆಳೆದಿರ್ತಾರಲ್ಲ, ಅವರು ಸಿಟಿ ಥರ ಮಾತಾಡ್ತಿರ್ತಾರೆ. ಆಮೇಲೆ ಈ ಥರ ಈಗ ಏನು ಹಳ್ಳಿ ಲೈಫಲ್ಲಿ ಬೆಳೆದವರು ಒಂಥರ ಹಳ್ಳಿಗತೆ ಮಾತಾಡ್ತಿರ್ತಾರೆ. ಈಗ ಎಜುಕೇಷನ್ ಕಂಪ್ಲೀಟ್ ಮಾಡಿದವರು ಒಂದು ಸ್ವಲ್ಪ ಹೈ ಲೆವೆಲ್, ಎಂಥ ಹಳ್ಳಿ ಆಗೋದನ್ನಂದ್ರು ಈಗ ಇಂಗ್ಲೀಷ್ ಮಾತಾಡ್ತಾರೆ ರೀ. ಆದ್ರೆ ನಾನು ಇದನ್ನ ಇಷ್ಟು ತೊಗೊಂಡಿದ್ದೀನಿ, ಪ್ಲೀಸ್ ಕತೆ ಹೆಂಗಿರ್ತೈತೆ ಹಂಗೆ ಹೋಗ್ರಿ ಪ್ಲೀಸ್.
ಎಲ್ಲಿ ಉಪ್ಪ ಒಳಗೆ ಹೋಗಿ ಹೊರಗೆ ಹಾಕ, ಅಲ್ಲಿ ಬಾರ ಇಲ್ಲಿ ಬಾರ, ಎಲ್ಲಿ ಹೋಗ ಇಲ್ಲಿ ಮಾಡ, ಎಲ್ಲಿ ಉಸಬರಿ ಇಲ್ಲಿ ಹಾಕಿ ಬಡಿತಾನತ್ತ ಯಾವಾಗರ ಒಣಗಲು ಗಾಳಿಗೆ. ಹ್ಞೂ, ಹೊರಗೆ ಹೋಗಿ ಯಾವ ಹಾಕ್ಯಾನ ಒಳ್ಳೆ ತೆಗಿ ಮಾಡು ಸತ್ತ ಹೋದನ್ನ.
ಏ ಯವ್ವ!
ಅಯ್ಯ ಮಗನ, ಈಗ ಬಂದೇನಪ್ಪ? ಅಯ್ಯೋ ಬಾರ ನನ್ನ ಮಗನ, ನೋಡಿಯಪ್ಪ ನಿನ್ನ ಅರ್ಬಿ ಒಳಗೆ ಎಲ್ಲ ಒಣಗಾಕಿನೇಯಪ್ಪ. ಎಷ್ಟು ಅರ್ಬಿ ಕಳೆದು ಇಟ್ಟಿದ್ದೀನಿ ನೋಡಿಯಪ್ಪ, ಎಲ್ಲ ಒಳಗೆ ಒಗೆದು ಚಂದಮಗೆ ಒಣಗಾಕಿನೇಯಪ್ಪ. ನೋಡು, ನೀ ಏನೋ ತಂದಿದ್ದಿಲ್ಲ ಸರ್ಪಕ್ಷಲ, ಅದನ್ನು ಹಾಕಿ ಕುಸಿಕಿ ತಿಕ್ಕಿ ಒಗೆದು ಒಣಗಿ ಹಾಕೀನಿ. ಇವು ಒಣಗಿದ್ವು ಅಂದ್ರೆ ನೀ ತೊಗೊಂಡೋಗಪ್ಪ. ಹ್ಞೂ.
ಯವ್ವ, ಏನು ಬೇವು, ಯಾರು ತಂದು ಮನೆ ಒಳಗೆ ಹಾಕ್ತಾರೆ? ನಾವು ಒಗ್ಯಾನ ಹೊರಗೆ ಹಾಕ್ಬೇ, ಒಣಗ್ತಾವು. ನಾವು ಒಣಗಿದ ಮೇಲೆ ತೊಗೊಂಡು ಸಂಜೆ ಊರಿಗೆ ಹೋಗಬೇಕು. ನೀ ಹಿಂಗೆ ತಂದು ಒಳಗೆ ಹಾಕಿರ ಕುಮ್ಮಸ್ ಕುಮ್ಮಸ್ ನಾರಿ ನಾನು ಅರಿಬೆಲ್ಲ ಸ್ಮೆಲ್ ಬರಕ್ಕೆ ಚಲೋ ಆಕ್ಕೋ ಬೇ.
ಏ ಹೋಗೋಯಪ್ಪ ಹೋಗೋ, ಮಳಿ ದನ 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 ಕಟ್ಟಿ ಆತತಿ, ಒಮ್ಮಿಗಿಲ್ಲ ರಪ್ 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 ಅಂತ ಬರ್ತೈತಿ, ಒಮ್ಮಿಗೆ ಹೊಕ್ಕೈತಿ, ಬಿಸಿಲು ಕಟ್ಟಿತೈತಿ. ಯಾರು ಹೋಗಿ ಒಳ್ಳೊಳ್ಳೆ ಹಾಕೋದು ತೆಗೆದು ಮಾಡ್ಯಾರ ಮನ್ಯಾಗ ನೋಡ್ರೆ ಸಾಕಟ್ಟು ಹಾರೆ ಐತಿ. ಅದಕ್ಕೆ ತೊಗೊಂಬಂದು ಇಲ್ಲಿ ಹಾಕೀನಿ. ಎಲ್ಲ ಕಡೆ ಕದ ತೆಗ್ದಂತು, ಹಿತ್ತಲ ಕಡೆ ಮುಚ್ಚ ಕಡೆ ಎಲ್ಲ ತೆಗ್ದನ. ಆ ಗಾಳಿಗೆ ತಾವ ಒಣಗ್ತಾವ. ಹ್ಞೂ ಹೋಗತ್ತೆ ಎಲ್ಲಿದು ಬೇಕಾದ್ರೆ ನೀವು ಒಣಗಿ ಹಾಕೋ, ಕುಂಡ್ರದು ತಕ್ಕೋದು ಮಾಡು. ಒಬ್ಬಾಕೆ ಮಾಡಿ ಮಾಡಿ ಕೆಲಸ ಸಾಕಾಗೈತೆ ನನಗರ. ಮನೆ ಮಾಡ್ಲೋ ಏನು ಅರ್ಬಿದು ಮಾಡ್ಲೋ, ನೀನು ನೋಡ್ರದು ರಾಶಿ ಅರ್ಬಿ ತೊಗೊಂಬರ್ತಿಪ್ಪ ಬರ್ಬೇಕಾರೆ ವಾರಕ್ಕೊಮ್ಮೆ. ಯಾವ ಒಗ್ದಾನು ಅದಕ್ಕೆ ಇಲ್ಲಿ ಒಗದ ಇಲ್ಲಿ ಒಣಗಿ ಹಾಕೇನಿ. ಇಷ್ಟ ಬಂದದ್ದು ನೀ ಮಾಡ್ಕೊ, ನಾ ಅಂತೂ ಒಗದು ಒಣಗಿ ಹಾಕೇನಿ. ನನಗಾರ ನಡ ಹಿಡ್ದೈತಿ, ಓಡಿ ಹೋಗಿ ಮ್ಯಾಲೆ ಹತ್ತೋದು ಮ್ಯಾಲೆ ಇಳಿದು ತೆಳಗೆ ಬತ್ತದು ತೆಳಗೆ ತೊಗೊಂಬರ್ದು ಹಾಕೋದು ಇದಾಗೈತೆ ನನ್ನ ಸಡಗ್ರ. ನಾ ಹೋಗಿ ಅಡ್ಗೆ ಮಾಡ್ಬೇಕಿನ್ನು, ಇದನ್ನ ಮಾಡ್ಕೊಂತ ಕುಂದ್ರಲ್ಲ ಮುದೊಟ್ಟಿ ಬೈತಿರ್ತತಾನ.
ಯವ್ವ, ಈ ಕ್ವಾನಿ ಮಾಡಿಸಿದ್ದು ದೊಡ್ಡದ ಹಾಲ ಯಾರ ಮಕ್ಕಳ ಮಂದಿ ಮಕ್ಕಳ ಬಂದ್ರೆ ಕುಂದ್ರಲಿ ಅಂತ ಈ ಕೆಸ್. ಇದು ನೀನು ನಿಮ್ಮ ಮನೆಯೆಲ್ಲ ಹಂಜಿ ಬುಟ್ಟಿ ಮಾಡಿಬಿಟ್ಟಿದಿ ಅರ್ಬಿ ತುಂಬಿ. ಯವ್ವಾ ಚೀ ಮೊದಲು ತೆಗೆದು ಗಿಬಿ ಅವನು. ನನಗರ ಸಾಕಾಗಿ ಹೋತ್ ನೋಡಿ, ಯಾಕಾರ ಈ ಮನೆಗೆ ಬರ್ತಾನೋ ಅನಿಸ್ಬಿಟ್ಟೈತೆ ನನಗೆ. ಎಲ್ಲಾರ ಒಣಗಿ ಹಾಕೊಂಡು ಹಾಳು ಬಾವಿ ಬೀಳು, ಏನಾರ ಮಾಡಿ. ನನಗೆ ಒಟ್ಟು ಸಂಜೆ ಕೊಡುವಾಗೆ ಅರಿವಿ ಒಣಗ್ಬೇಕು. ನಾನು ದಗದ ಸಾಕಟ್ಟೈತಿ, ಇವತ್ತು ನಾ ಹೋಗ್ಬೇಕು. ನಾಳೆ ಜೋಳದ ಇದು ಅರ್ಬಿ ಜವಳಿ ತೆಗ್ದಾಕ ಹೋಗೋದೈತಿ, ಅದಕ್ಕೆ ನಾವು ಹೊಂಟಿದ್ದೇವೆ. ನೀ ಏನು ಬರೋದು ಬೇಕಾಗಿಲ್ಲಲ್ಲೇ, ಅಪ್ಪನ ಕಳ್ಸು.
ಹೌದು ಬಿಡಪ್ಪ, ಹೌದು. ನಾನು ಯಾಕೆ ಕರಿತೀನಿ ನೀನು? ನನಗೆ ತಿಳಿಲ್ಲ ಬಾಡುಲ ಹುಚ್ಚಲ್ಲ ನಾ ಹುಚ್ಚಿ. ನಾನು ಹಿಂದಿಟ್ಟ ತೆಗ್ದ ಮಾಡ್ರಿ. ನನ್ನ ಮದುವೆಗಾರ ಯಾಕೆ ಕರಿತಿ? ಅವು ಅಂತಾರೆ ಯಾಕೆ ಕರಿತಿ? ಕರಿಬೇಡ ಬಿಡು ನಾನು. ನೀನ ಮಾಡ್ಕೋ, ನಿತ್ಯೆಲ್ಲ ನೀನ ಮಾಡ್ಕೋ.
ಹೋಗ ನಿನ್ನ ಅವನ ಹೋಗತ್ ಹಾಳಾಗಿ. ಏನು ಒಂದು ಮನ್ಯಾಗಿಂದ ಒಂದು ಸ್ವಚ್ಛ ಇಟ್ಕೋದಿಲ್ಲ. ಆಕಿದ್ದಿರ ಹೆಂಗಾರ ಸ್ವಚ್ಛ ಇಟ್ಕೋತಿದ್ಲು. ಇನ್ನು ಅಕ್ಕಿ ಮೋತಿ ನೋಡ್ಕೊಂತ ಎಲ್ಲಿರೋದು ಅಂತೇಳಿ ನಾ ಬಿಟ್ರೆ ಇನ್ನು ಆಗು ಮಾತಲ್ಲ. ಆಕಿ ಬಂದ್ರೆ ಬರವಾಳ, ಬಿಟ್ರೆ ಬಿಡವಾಳ. ಮದುವೆ ಅಂತೂ ಕರ್ಕೊಂಬರ್ಬೇಡ ಅಂತ ಹೇಳಿದ್ದೀನಿ. ಏನಾರು ಮಾಡ್ಕೊಂಡು ಹಾಳು ಬಾವಿ ಬೀಳಿ. ಲೇ ಜಾನಕಿ, ಜಾನಕಿ.
ಇನ್ನು ನಿಮ್ಮದೇನ ಏನು ಭಾಳ ಗನಂದರಿ ಕೆಲಸ ಇತ್ತನ ಕರ್ಯಾಕತ್ತಾರ ನನ್ನ?
ಅಲ್ಲ ಏನಿವ ಹೊರಗೆ ಬಿಸಿಲು ನೋಡ್ರಿ ದಗ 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 ಕಟ್ಟಿಯಾಕತ್ತತಿ. ಅರ್ಬಿ ತೊಗೊಂಬಂದು ಒಳಗೆ ಬಡ್ದಿಯಲ್ಲಿ ನಿನ್ನೇನು ಮನುಷ್ಯ ಅಂತಾರೋ ಏನು ದನ ಅಂತಾರೋ?
ಅಟ್ಟ ನಿನಗೆ ಅರ್ಬಿ ಮ್ಯಾಲೆ ಕಾಜಿ ಇದ್ರ ಓದ ಹಾಕೋ. ಏನ ಇಲ್ಲಿ ಮನ್ಯಾಗ ಸಾಕಷ್ಟು ಕೆಲಸ ಬಿದ್ದೈತೆ ನನಗೆ. ಮನ್ಯಾಗ ಸಾಕಷ್ಟು ಹೊರೆ ಮಾಡ್ಬೇಕು ನಾ. ಅಡ್ಗೆ ಮಾಡ್ಬೇಕು, ಬಾಂಡೆ ತಿಕ್ಕಬೇಕು, ಕಸ ಹೊಡಿಬೇಕು, ಪಲ್ಯ ಮಾಡ್ಬೇಕು, ರೊಟ್ಟಿ ಮಾಡ್ಬೇಕು, ಪಲ್ಯ ಸೋಸ್ಕೋಬೇಕು. ಅದನ್ನು ಸೋಸ್ಕೊಂಡು ಮನೆ ಕಲ್ಲು ಒರೆಸ್ಕೋಬೇಕು, ಕಸ ಹೊಡಿಬೇಕು. ಅಯ್ಯೋ ಒಂದು ಎರಡು ದೇವ್ರೇ, ಮುದುಕಿ ನೀರು ತೋಡ್ಕೊಡ್ಬೇಕು, ಮುದುಕಿ ರೊಟ್ಟಿ ಹೆಚ್ಕೊಡ್ಬೇಕು, ನೀನು ರೊಟ್ಟಿ ಹೆಚ್ಕೊಡ್ಬೇಕು, ಜೋಳ ಹಸುರು ಮಾಡ್ಬೇಕು, ಅಕ್ಕಿ ತಿರುಗ್ಬೇಕು, ಅಕ್ಕಿ ತೊಳಿಬೇಕು, ನೆನೆ ಹಾಕ್ಬೇಕು. ಅಯ್ಯೋ ಯಪ್ಪ, ನನಗೆ ಸಾಕು ಸಾಕಾಗಿ ಹೋಗೈತೆ ಜಲಮ. ಇನ್ನೆಲ್ಲ ಮಾಡಿ ಹೊಲಕ್ಕೆ ಹೋಗ್ಬೇಕು, ಸಗಣ ಒಗಿಬೇಕು, ಎಮ್ಮೆ ಹಿಂಡ್ಬೇಕು, ಎಮ್ಮೆ ಮೈ ತೊಳಿಬೇಕು. ಅಯ್ಯೋ ದೇವ್ರೇ ದೇವ್ರೇ, ನನಗರ ಎತ್ಲಾರ್ದು ಎಗುಲಾರ್ದು ಆಗೈತಿ ನೋಡು. ನಾ ಈಗ ಹೇಳಾಕತ್ತೇನೆ, ನನಗೆ ಮಾತ್ರ ಏನೂ ನಿಗುದಿಲ್ಲ. ಇಷ್ಟು ಅರ್ಬಿ ಹೋಗಿ ಕುಡ್ದ ಕೈ ಮುರಿದು ನಡ ಬಿದ್ದು ಎಲ್ಲ ಹೋಗೈತೆ ನನಗೆ. ಅವ ಬಂದ ಲಂಗಟು ಅದನ್ನೇ ಹೇಳಾಕತ್ತಾನ, ಇಲ್ಲಿ ಯಾಕೆ ಒಣಗಾಕಿದ್ದೀನಿ, ನನ್ನ ಮಾನ ಮರ್ಯಾದೆ ತೆಗಿತೀನಿ, ನನ್ನ ಅರ್ಬಿ ಒಣಗ್ಬೇಕು ಸಂಜೆ ಮುಂದೆ ಅಂದ್ರೆ ಒಣಗಸ್ ಅಂತೇಳಿ. ಇವ್ ನಂದು ಮನ್ಯಾಗ ನೋಡ್ರಿ ಇಷ್ಟು ತೆಗದೈತಿ, ಸೊಸಿ ನೋಡ್ರೆ ತವ್ರ ಮನೆ ಕಳಿಸ್ಕೊಂತಿದ್ರೆ ನಾಟಕ ಮಾಡಿ. ಈಗ ಏನಾರ ಮಾಡ್ಕೊಂಡು ಹಾಳ ಬಾವಿ ಬಿಡ್ರಿ, ನಾನಂತೂ ಅಡುಗೆ ಮನೆಗೆ ಹೋಗ್ಕನ.
ಅಯ್ಯೋ ದೇವ್ರೇ, ಕೇಳಿದ್ ಒಂದು ಮಾತು ಇಟ್ಟೆಲ್ಲ ಒದರ್ತಿ. ಮತ್ತೆ ಎಲ್ಲರ ಮುಂದೆ ನನ್ನ ಗಂಡ ಒದರ್ತಾನ, ನಾನು ಹೊಡಿತಾನ, ನಾನು ಸೇರೋದಿಲ್ಲ, ನನಗೆ ಅದನ್ನ ಮಾಡೋದಿಲ್ಲ ಇದನ್ನ ಮಾಡೋದಿಲ್ಲ ಅಂತಿ.
ಏನಾರ ಮಾಡ್ಕೊಂಡು ಹಾಳ ಬಾವಿ ಬಿಡ್ರಿ, ನನ್ನ ಯಾಕೆ ಕೇಳಕತ್ತಿ?
ಇವೆಲ್ಲ ನನಗ ಗತಿಯೇನ ತೆಗೆದು ಹೋದ ಅಲ್ಲಿ ಹಾಕ್ತಾನ ಮೊದಲು. ಏನಂದಾರ ಮಂದಿ, ಮನೆಗೆ ಯಾರ ಬಂದ್ರು ಏನಂತಾರ? ಈ ಥರ ಮನೆ ಗಲೀಜು ಮಾಡಾಕ ನಿಂತತಿ. ನಾ ಏನೋ ಇರಲಿ, ಅಕ್ಕಿ ಅನಿಷ್ಟು ಮೂತಿ ನಾಳೆ ನನ್ನ ಮಗನ ಮದುವೆ ಆಗಿರೋದು ಬೇಡ ಅಂತ ತವ್ರ ಮನೆಗೆ ಕಳ್ಸಿರ ಇಲ್ಲಿ ಬಂದು ಇದನ್ನ ಮಾಡ್ಕೊಂತ ಕೂತತಿ. ಸರಿ ಅತ್ತ, ಇದೊಂದು ಹೆಣ್ಣ ಇದನ್ನೊಳಗೆ ಕಟ್ಕೊಂಡೆ. ಏನು ತೆಗೆದು ಬೋರ್ಲ ಬೊಗಿಸಿ ಬೋರ್ಲ ಎಲ್ಲ ನಮ್ಮವ್ವ ಮಾಡ್ಕೊತ ಬಂದ್ಲು. ಇಲ್ಲಿವರೆಗೂ ನಮ್ಮವ್ವ ಎಲ್ಲ ಕಟ್ಟಿದ್ಲಂತೆ, ಎಲ್ಲ ಮಾಡ್ಕೊತ ಬಂದ್ಲಂತೆ. ಮನೆ ಅನ್ನೋದು ಆತದ ಆ ಕರ್ಕ. ಇಲ್ಲಂದ್ರೆ ನನ್ನ ಬಾಳೆ 7 11 ಹರಿದು ಹರಿವಿ ಪಲ್ಯ ಹಾಕಿತ್ತು. ಬಿಸಿಲ ಹೊರಗೆ ಎಷ್ಟು ಚಂದ ಕಟ್ಯಾಕತ್ತೈತಿ ಹಿತ್ಲಾಗ. ಈಕಿ ಏನು ದುರ್ಗುಣಿ ಬೇನ್ ಬಂದು ಬಡ್ಕೊಂಡೈತಿ. ಇಲ್ಲಿ ತಂದು ಒಣಗಿ ಹಾಕಕ್ಕ ಅವ್ನು ಹೋದ್ ಒಳಗೆ ಬಿಡ್ತಾಳ. ಏನು ಮಾಡಕತ್ತಿ ಚೆನ್ನಪ್ಪ? ಏನು ಹೆಂಗಸುರಂಗ ಮನ್ಯಾಗ ಅರ್ಬಿ ಒಣಗಿ ಹಾಕಕತ್ತಿಯಲ್ಲ, ಯಾಕೆ ನೀನು ಹೆಂಡ್ತಿದು ಇಲ್ಲ ನಮ್ಮ ಮನ್ಯಾಗ? ಸೊಸಿ ಅದಾಳನೂ ಅಲ್ಲ. ಅಯ್ಯೋ ಬಾರು ರಂಗಪ್ಪ, ಎಲ್ಲಿದು ನಾನು ಮಾಡ್ಬೇಕೆಲ್ಲ ಕೆಲಸನೂ.
ಏನು ನನ್ನ ಹೆಂಡತಿ ಅಟ್ ನೆಟಗ ಮಾಡ್ಯಾಳ ಸೊಸಿ, ಎರಡು ಎರಡು ದಿನಕ್ಕೊಮ್ಮೆ ತವ್ರ ಮನೆಗೆ ಓಡ್ತಾಳೆಯಪ್ಪ. ನೀನು ಸೊಸಿ ಹಂಗೆ ಗಟ್ಟಿಯೊಳಗಿ ನಾ ಅಂಜಿಸಿ ಇಟ್ಕೋಬೇಕಲ್ಲ. ನಾನು ಹರಿ ಬಿಟ್ಬಿಟ್ಟು ನೀ ಬಂದ ಕೂಡಲೇ ಮತ್ತೇನೈತಿ, ಸೊಸಿ ಇನ್ನ 2 ದಿನ ಆಗಿರೋದಿಲ್ಲ, ಓಡಾಕ್ ನಿಂದಿರ್ತಾಳೆ ಊರಿಗೆ. ಅಲ್ಲ, ನಾ ಯಾಕೆ ನನ್ನ ಸೊಸಿನ ಹದ್ಬಸ್ನ್ಯಾಗ ಇಟ್ಕೊಲಿ? ನನ್ನ ಮಗ ಮೊದಲು ರಿಕ್ನ್ಯಾಗ ಇಟ್ಕೊಂಡು ನನ್ನ ಮಗ ಹೆಂಗೆ ನಮ್ಮಪ್ಪ ನಮ್ಮವ್ವ ಹೇಳ್ತಾರೆ ಹಂಗೆ ಕೇಳು, ಆರಾಮಿರು ಅಂತ ಹೇಳಿದಾನ. ಅದಕ್ಕೆ ಆಕಿ ನಮ್ಮ ಮಾತು ಕೇಳ್ತಾಳೆ, ಗಂಡನ ಮಾತು ಕೇಳ್ತಾಳೆ, ಮನ್ಯಾಗ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಳೆ. ನಾವ್ಯಾಕೆ ಬೈಯೋ ನನ್ನ ಸೊಸಿನ? ಆಕಿಗೆ ಬೇಕಂದಾಗ ಅವ್ರಿಗೆ ಏನಾರ ಪರಿಸ್ಥಿತಿ ಕಟ್ ಆದಾಗ ಅವತ್ತು ಅವ್ರ ಮನೆಗೆ ಹೋಗಿ ಬರ್ತಾನೆ ರೀ ಅಂತಾಳೆ. ಮತ್ತು ನಾವೇನು ಬ್ಯಾಡ ಅನ್ನಕ್ಕೆ ಬರ್ತೈತನ? ಹಿಂಗೆ ಹೋಗ್ಕಳ ಹಿಂಗೆ ಬರ್ತಾಳೆ, ಆತು ಹೋಗಿ ಬಾವ ನನ್ನ ಸೊಸಿ ಅಂತೀವಿ. ನಾ ಯಾಕೆ ನನ್ನ ಸೊಸಿನ ರಿಕ್ನ್ಯಾಗ ಇಟ್ಕೊಲಿಪ್ಪ? ಏನಂತ ಮಾತಾಡ್ತೀಪ್ಪ ಚೆನ್ನಪ್ಪ? ಅದೇನೋ ಬಾ ಹಿತ್ಲಾಗ ನಾನು ಉಗ್ಳಾಕಂತ ಬನ್ನಿ ನೋಡಿರ ಅರ್ಬಿ ಒಣಗಿ ಹಾಕತ್ತಿದ್ದೀಪ. ಹೆಂಗಸೂರಂಗೆ ದಗದ ಮಾಡ್ತಾನಲ್ಲ ಚೆನ್ನಪ್ಪ, ನೋಡ್ರ ದೊಡ್ಡ ಗಂಡಸ ದೊಡ್ಡ ಊರಾಗ ಹಿರಿಯರ ಕತೆ ಅಡ್ಡಾಡ್ತಾನ, ಇಲ್ಲಿ ನೋಡ್ರೆ ಹೆಂಗಸೂರಂಗೆ ದಗದ ಮಾಡ್ತಾನಲ್ಲ ಅಂತೇಳಿ ನಾ ಅನ್ನಕ್ಕೆ ಬಂದ್ರೆ ನೀನು ನೋಡ್ರ ಇನ್ನೇನು ಬಿಡತ್ತ ಬಾಗ್ಲ ಕಸನ ನೀನ ಹೊಡಿತೀಯತ್ತ. ಅಯ್ಯಯ್ಯೋ, ಅದ್ರಾಗ ಏನೈತಿ ಬಿಡು ರಂಗಪ್ಪ. ನಮ್ಮ ಮನೆ ಕಸ, ನಮ್ಮ ಮನೆ ಬಾಂಡೆ, ನಮ್ಮ ಮನೆ ದಗದ, ನಮ್ಮ ಮನೆ ಹೋಗ್ಯಾನ ನನ್ನ ಮಗ. ನಾಳೆ ಸಂಜಿಕ, ನಾಳೆ ಅಂತ ನೀನು ಸಂಜಿಕ ಊರಿಗೆ ಹೊಂಟಾನ ಮತ್ತು ಅವ್ನ ಅರಿ ಬರಂಗ್ಬೇಕಲ್ಲ, ಅದಕ್ಕೆ ಇಲ್ಲಿ ತಂದು ಹಾಕಾಕತ್ತೇನಿ. ನೀನು ಬಿಡಪ್ಪ, ಎಲ್ಲ ಹೆಂಡತಿ ಮಕ್ಕಳು ಹಚ್ಚಿ ಕುಂದ್ರಾವ ಏನು ಅವ್ರನ್ನ ಮನ್ಯಾಗ ಆಳ ಮಾಡ್ಕೊಳಕ್ ತಂದಿಯನ? ಇಲ್ಲ, ಅವರು ಮನ್ಯಾಗ ಮನೆ ಕೆಲಸ ಎಲ್ಲ ಮಾಡ್ತಿರ್ತಾರೆ, ಬಗ್ಸಿ ಎಲ್ಲ ಮಾಡ್ತಿರ್ತಾರೆ. ಅಟ್ ಹೆಂಡ್ತಿಗಳ್ಗೆ ಸಹಾಯ ಆಕತಿ. ನಾನು ಅಟ್ ಮಾಡ್ರೆ ನಮಗೂ ಅಟ್ ಹೆಂಡತಿ ಖುಷಿ ಪಡ್ತಾಳೆ. ಏನಂತಿ? ಹೌದು ಬಿಡಪ್ಪ, ನಾನು ಗಂಡಸ್ಪ, ನನಗೆ ಹೆಂಗಸ್ರು ಕೆಲಸ ಮಾಡಕ್ಕೆ ಬರೋದಿಲ್ಲ. ಅದೇನೋ ಅಂತಾರಲ್ಲ, ಹೆಣ್ಗಳು ಇರೋದು ನಿನಗೈತಿ ಅದಕ್ಕೆ ಮಾಡ್ತಿ, ನಮ್ಗೆ ಹೆಣ್ಗಳು ಅನ್ನೋದು ಇಲ್ಲ, ಗಂಡುಗಳೈತೆ, ಅದಕ್ಕೆ ನಮ್ಗೆ ಮಾಡೋಕ್ಕಾಗೋದಿಲ್ಲ. ಬರ್ತಾನಪ್ಪ, ನಮಗೆ ಮೊದ್ಲು ಸಂಜೆ ಮುಂದೆ ಎತ್ತರ ಸಮಾಧಾನ ಆಗೋದಿಲ್ಲ. ಬರ್ತೇನೆ, ಬಾಯ್ ಬಾಯ್. ಹೋಗೋ ಹೋಗು ಮೊದಲಟ್ಟೆ ಅವ್ರ ಮೊದಲಟ್ಟೆ ನಿಂತ್ರ ಉಫ್ ಅಂತ ಉಬಿನಂದ್ರೆ ಗಾಳಿಗೆ ಹಾರಕ್ಕಿ ನನಗೆ ಬುದ್ಧಿ ಹೇಳಾಕ್ ಬಂದ. ನಾನು ಇಲ್ಲಿ ತಮ್ಮ ಮನ್ಯಾಗ ಹರಿದು ಹರ್ವಿ ಪಲ್ಯ ಆಗೈತಿ. ಸೊಸಿ ನೆಟ್ಟಗೆ ಕೂಳು ಹಾಕಿದ್ಲು ಅಂದ್ರೆ ಹಿಂಗೆ ಹಾಕಿದ್ನಿ. ಸೊಸಿ ನೆಟ್ಟಗೆ ಕೂಳು ಹಾಕಿಲ್ಲ, ಅಂತಡಿ ಮಾಡಿಲ್ಲ, ಈ ಸಾಯಾರಂಗ ಬಡ್ಗಿ ಕೋಲಾದಂಗೆ ಆಗ್ಯಾನು. ಇಲ್ಲಿ ಬಂದು ನಾನು ನನ್ನ ಮುಂದೆ ಹೇಳಾಕ ನಡಿ ನಡಿ ಶಾನೆ ಅದಿ. ಇಷ್ಟ ಮಾತಾಡಕೊಡ್ತಾ ಒಣಗಿದ್ದು ನೋಡು ಅರಿಬಿ. ಇವತ್ತು ಇವನ ಅರ್ಬಿ ಹೆಂಗಾರ ಒಣಗಿಸಿ ನನ್ನ ಮಗ ತುಂಬ ಕೊಡಬೇಕನ, ಇಲ್ಲಾಂದ್ರೆ ನನ್ನ ಮಗ ಮತ್ತೆ ಸಿಟ್ಟಕ್ಕನ. ಎಲ್ಲಿ ಉಸಾಬರಿ ಬಂಗಾರ ಅಂತ ಸೊಸಿ ತರತಾನು, ಲಕ್ಷ ಗಂಟ್ಲೆ ರೊಕ್ಕ ಬರಕತ್ತೈತಿ ಮನೆಗೆ. ನಾವು ಏನು ದೊಡ್ಡ ಶ್ರೀಮಂತರಾಗಿ ಜಹಮ್ ಅಂತಿರ್ತೀವಿ, ನಮ್ದು ಏನೈತಿ ಹೇಳು, ಝಮ್ ಝಮ್ ಅಂತ ಆರಾಮ್ ಇರ್ಬೋದು. ಹೊಲ ಬೇಡ ಏನು ಬೇಡ, ನಾನು ರಾಜನಂಗ ಮನ್ಯಾಗಿರ್ಬೋದು.
ಅಲ್ಲ, ಏನೋ ಮಾತಾಡ್ಬೇಕಂತ ಕರ್ಸಿದ್ರಿ, ಗಪ್ಪ ಆಗ್ಬಿಟ್ರಲ್ಲ, ಏನು ಮಾತಾಡಿ?
ಅದು ಹೇಗೆ ಮಾತಾಡಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಐಸು ಅವರೇ. ಅದು ಏನು ಅಂತ ನಿಮಗೆ ಹೇಳಬೇಕು ಅಂತಲೂ ಗೊತ್ತಾಗತ್ತಿಲ್ಲ, ಸ್ವಲ್ಪ ಭಯ ಆಗತೈತಿ.
ಸಂಜು ಅವರೇ, ನಾನು ನಿಮ್ಮ ಜೊತೆ ಮಾತಾಡಬೇಕಾಗಿತ್ತು, ಅದಕ್ಕೆ ನೀವೇ ಫೋನ್ ಹಚ್ಚಲಿ ಅಂತ ನಾನು ಕಾಯ್ತಾ ಇದ್ದೆ. ಹೆಣ್ಮಕ್ಳು ಸ್ವಲ್ಪ ಪೊಸಿಷನ್ಸ್ ಅಲ್ವಾ, ಅವರಾಗೆ ಹಚ್ಚಲಿ ಅವರಾಗೆ ಇದನ್ನು ಮಾಡಲಿ ಅನ್ನೋದು ಹೆಣ್ಮಕ್ಳದು ಒಂದು ಸ್ವಲ್ಪ ಮನೋಭಾವನೆ ಇರ್ತೈತಿ. ಅದಕ್ಕೆ ನಾನು ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡಬೇಕಾಗಿತ್ತು. ಫಸ್ಟ್ ನೀವು ಏನಂತ ಹೇಳಿ.
ಅದು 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 ಪ್ಲೀಸ್ ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿದ ತಕ್ಷಣವೇ ಇದೇನು ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಐಸು ಅವರೇ, I love you.
I love you too, I love you too Sanju. ಅದು ನಾನು ಇದನ್ನೇ ಹೇಳಬೇಕು ಅಂತ ಬಂದೆ, ನೀವು ಇದನ್ನೇ ಹೇಳ್ಬಿಟ್ರಿ. ನನಗೆ ತುಂಬ ಖುಷಿ ಆಯಿತು. ನಾನು ನಿಮ್ಮನ್ನು ಅವತ್ತೇ ನನಗೆ ನನ್ನ ಜೀವನದಲ್ಲಿ ನಾನು ಯಾವ ಗಂಡಸನ್ನು ಟಚ್ ಮಾಡಿರಲಿಲ್ಲ. ಅಂಥದ್ರಲ್ಲಿ ನೀವು ನನ್ನ ಲಿಪ್ಪಿಗೆ ಲಿಪ್ಪು ಟಚ್ ಮಾಡಿರೋದ್ರಿಂದ ನನಗೆ ನಿಮ್ಮ ಮೇಲೆ ಕ್ರಶ್ ಆಗಿತ್ತು. ಅದಕ್ಕೆ ನಾನು ನಿಮ್ಮ ಮದುವೆ ಆದರೆ ಅದು ನಿಮ್ಮನ್ನೇ ಅಂತ ನಾನು ಅಂದ್ಕೊಂಬಿಟ್ಟೆ. ಇನ್ನೊಬ್ಬರನ್ನ ಮದುವೆ ಆದರೆ ನನಗೆ ಸಾಯೋವರೆಗೂ ನೆನಪಿರುತ್ತೆ. ಅದಕ್ಕೆ ನನಗೆ ಬೇಡ, ನಿಮ್ಮನ್ನೇ ಮದುವೆ ಆಗಬೇಕು ಅನ್ನೋ ಆಸೆ ನನಗೂ ನಿಮ್ಮ ಮೇಲೆ ಪ್ರೀತಿ ಎಲ್ಲ ಆಯಿತು. ಅದಕ್ಕೆ ರೀ ನಾನು ನಿಮ್ಗೆ ಇದನ್ನೇ ಹೇಳೋಣ ಅಂತ ಇವತ್ತು ಬಂದಿದ್ದು. ನೀವು ಇದನ್ನೇ ಹೇಳ್ತಾ ಇದ್ದೀರಾ. ನನ್ನ ಮನಸ್ಸಲ್ಲಿರೋದೇ ನಿಮ್ಮ ಮನಸ್ಸಲ್ಲಿದೆ ಅಂದರೆ ಎಷ್ಟು ಖುಷಿ ಆಗ್ತಾ ಇದೆಯಲ್ಲ. Thank you so much ನೀವು ನಾನು ಇಷ್ಟಪಟ್ಟದ್ದಕ್ಕೆ.
ಅಯ್ಯೋ, ನೀವು thanks ಅಲ್ಲ, ನಾನು thanks ಹೇಳಬೇಕು. Thank you ರೀ ಐಶು. ಅದು ಐಶು, ನಾನು ಹೀಗೆ ಹೇಳ್ತೀನಿ ಅಂತ ನೀವು ಬೇಜಾರು ಮಾಡ್ಕೋಬೇಡಿ. ನೀವು ಮೊನ್ನೆ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡಿದ್ರಿ, ಓಕೆ ಇರಲಿ. ಆದರೆ ಹಣೆ ಮೇಲೆ ಹಣೆ ಬೊಟ್ಟಿಲ್ಲ, ಕೈಯಲ್ಲಿ ಬಳೆ ಇಲ್ಲ, ಈ ಥರ ಕತ್ತಲ್ಲಿ ಒಂದು ಯಾವುದೂ ಸರ ಇಲ್ಲ. ಈ ಥರ ಇರೋದ್ರಿಂದ ನಮ್ಮಮ್ಮನಿಗೆ ಇಷ್ಟ ಆಗಲ್ಲ. ನೀವು ಒಂದು ಸ್ವಲ್ಪ ಹಣೆ ಮೇಲೆ ಹಣೆ ಬೊಟ್ಟು, ಕೈ ತುಂಬ ಬಳೆ ಹಾಕ್ಕೊಂಡು ಒಂದು ವೇಲ್ ಹಾಕ್ಕೊಳ್ಳಿ. ಈ ಥರ ಜಾಕೆಟ್ ಬೇಡ, ಇದೇ ಡ್ರೆಸ್ ಥರ ಇದೇ ಥರ ಡ್ರೆಸ್ ಇಲ್ಲಿ ಜಾಕೆಟ್ ಇದ್ದರೂ ಪರವಾಗಿಲ್ಲ, ಒಂದು ಮೇಲೆ ವೇಲ್ ಹಾಕ್ಕೊಳ್ಳಿ. ಬನ್ನಿ, ನಮ್ಮ ಅಮ್ಮನ ಜೊತೆ ನಾಳೆನೇ ಮಾತಾಡೋಣ, ಏನಂತೀರ? ತಡ ಮಾಡಿದಷ್ಟು ಇದನ್ನು ನಾವು ದೂರ ಇದ್ದಷ್ಟು ದೂರ ಆಗುತ್ತೆ. ಅದಕ್ಕೆ ನಮ್ಮ ಅಮ್ಮನ ಜೊತೆ ಮಾತಾಡಿ ಆಮೇಲೆ ಅಮ್ಮ ನಮ್ಮ ಅಪ್ಪನಿಗೆ ಹೇಳಿ ಒಪ್ಪಿಸಿ ಮದುವೆ ಮಾಡ್ತಾರೆ.
ಅಲ್ಲ, ಅದು ಅಂದ್ಕೊಂಡಷ್ಟು ಸುಲಭ ಇಲ್ಲ. ಅದು ಏನಂತಂದ್ರೆ ನಿಮ್ಮ ಮನೇಲೇನೋ ಒಪ್ಕೋತಿರ್ಬೋದು, ನೀವು ಗಂಡು ಹುಡುಗ ಅಂದ್ರೆ ಮುಂದೆ ಒಪ್ಕೊಳ್ದಿರ ಯಾರು ನಮ್ಮನ್ನು ನೋಡಬೇಕು, ನಮ್ಮ ಮಗನೂ ಹಿಂಗಾದ್ರೆ ಬಿಟ್ಟು ಹೋದ್ರೆ ಎಲ್ಲಿ ಅಂತ ಒಪ್ಕೋತಿರ್ಬೇಕು. ಆದರೆ ನಮ್ಮ ಮನೇಲಿ ಸಡನ್ನಾಗಿ ಹುಡುಗ ಏನು ಮಾಡ್ತಾನೆ, ಏನಿಲ್ಲ, ಅವ್ನು ಏನು ಜಾಬ್ ಮಾಡಕತ್ತಾನ, ಅವ್ನ ಕೆಲಸ ಏನು, ಅವ್ರ ಮನೆತನ ಹೆಂಗಿದೆ, ಅವ್ರ ಅಪ್ಪ ಅಮ್ಮ ಹೇಗಿರ್ತಾರೆ, ನಾಳೆ ನನ್ನ ಮಗಳು ಕೊಟ್ಟ ಮೇಲೆ ನನ್ನ ಮಗಳು ಹೆಂಗೆ ಜೀವನ ಮಾಡ್ತಾಳೆ, ಅವಳು ಲೈಫ್ ಒಳಗೆ ಸೆಟ್ಲ್ ಆಕ್ಕಳ ಇಲ್ವಾ ಅನ್ನೋದನ್ನ ಎಲ್ಲ ವಿಚಾರ ಮಾಡ್ತಾರೆ. ಮೊದಲು ನಮ್ಮ ಅಪ್ಪ ಅಮ್ಮನಿಗೆ ನಾನು ನಿಧಾನವಾಗಿ ತಿಳಿಸ್ತೀನಿ. ಆಮೇಲೆ ತಿಳಿಸಿ ನಮ್ಮ ಮನೇಲಿ ಒಪ್ಕೊಂಡ್ರೆ ನೀವು ನಿಮ್ಮ ಮನೇಲಿ ಹೇಳುವಂತ್ರೆ. ಏನಂತೀರ? ನಮ್ಮಿಬ್ಬರಿಗೂ ಒಪ್ಪಿಗೆ ಇದೆ. ಅಪ್ಪ ಅಮ್ಮನ ಜೊತೆ ನಾನು ಮಾತಾಡ್ಬೇಕಲ್ಲ. ನೀವು ನಮ್ಮ ಅಪ್ಪ ಅಮ್ಮನ ನೋಡಿಲ್ವಲ್ಲ? ಅಪ್ಪ ಅಮ್ಮನ ಜೊತೆ ನಾನು ಮಾತಾಡಿ ಅಪ್ಪ ಅಮ್ಮನ ಒಪ್ಪಿಸಿ ಆಮೇಲೆ ನಾನು ನಿಮ್ಮಂಗೆ ಸಿಗ್ತೀನಿ. ಏನಂತೀರಾ?
ಹೌದು, ನೀನು ಹೇಳೋದು ನಿಜಾನೇ ಐಶು. ನಾನು ಹೀಗೆ ಹೇಳಿದೆ ಅಂತ ಬೇಜಾರು ಮಾಡ್ಕೋಬೇಡ. ನಂಗೆ ನಾಳೆ ನೀನು ಸಿಗುವಾಗ ಬೇರೆ ಥರನೇ ಲುಕ್ಕಲ್ಲಿರಬೇಕು, ಏನಂತೀಯ?
ನೀವು ಹೇಗೆ ಇಷ್ಟಪಡ್ತೀರೋ ಹಾಗೆ ಇರ್ತೀನಿ ನಾನು. ನಾನು ಮೊದಲು ನಮ್ಮ ಅಪ್ಪ ಅಮ್ಮನಿಗೆ ಹೇಳಿ ಅಪ್ಪ ಅಮ್ಮನ ಒಪ್ಪಿಸಿ ಆಮೇಲೆ ನಿಮ್ಮನ್ನು ಭೇಟಿ ಆಗಕ್ಕೆ ಬರ್ತೀನಿ. ಏನಂತೀರಾ?
ಆಯಿತು, ನೀನು ಅಂದ್ಕೊಂಡಂಗೆ ಆಗಲಿ. ಎಲ್ಲಿ ಕಾಫಿ ಕುಡಿತಾರ, ಟೀ ಕುಡಿತಾರ? ನಡೀರಿ ಹೋಗೋಣ.
ಬೇಡ ಸಂಜು, ನಾನು ಕಾಫಿ ಟೀ ಎಲ್ಲ ಕುಡಿಯಲ್ಲ, ಅದು ಬಾಡಿಗೆ ಚಲೋ ಅಲ್ಲಲ್ಲ. ಹಾಗಾಗಿ ನಾನು ಬೆಳಗ್ಗೆನೇ ಲೆಮನ್ ಜ್ಯೂಸ್ ಕುಡಿತೀನಿ. ಅದಾದಮೇಲೆ ನನಗೆ ಡಯಟ್ ಫುಡ್ ಇದಾವೆ, ಅದನ್ನು ನಾನು ಮಾಡ್ಕೊತ ಹೋಗ್ತೀನಿ. ನನಗೆ ಈ ರೀತಿ ಎಲ್ಲ ಕಂಫರ್ಟಬಲ್ ಆಗಲ್ಲ. ನಾನು ವಾಕ್ ಅಂತ ಬಂದಿದ್ದೆ, ಅದಕ್ಕೆ ನಿಮಗೆ ಹಣೆ ಮೇಲೆ ಟಿಕ್ಲಿ, ಕೈಯಲ್ಲಿ ಬಳೆ ಎಲ್ಲ ರಾತ್ರಿ ಮಲಗುವಾಗ ಎಲ್ಲ ತೆಗೆದಿಟ್ಟಿರ್ತೀನಿ. ವಾಕಿಗೆ ಬರುವಾಗ ನಾರ್ಮಲ್ ಟೀ ಶರ್ಟು ಒಂದು ಪ್ಯಾಂಟ್ ಹಾಕೊಂಡ್ಬರ್ತೀನಿ. ಆದರೆ ಈಗ ನಿಮ್ಮನ್ನು ಭೇಟಿ ಆಗಕ್ಕೆ ಬರತ್ತಿದ್ನಲ್ಲ ಅಂತ ಹಾಗೆ ಒಂದು ಡ್ರೆಸ್ ಹಾಕ್ಕೊಂಡು ಬಂದೆ ಅಷ್ಟೇ. ಸೊ ನಾನು ನಾಳೆ ಬರ್ತೀನಲ್ಲ ನೋಡುವಂತ್ರೆ. ಸರಿ, ನಾನು ಲೇಟ್ ಆಯಿತು. ಅಮ್ಮ ಮನೇಲಿ ಕಾಯ್ತಿರ್ತಾರೆ, ಯಾಕೆ ಇಷ್ಟೊತ್ತು ವಾಕಿಂಗ್ ಹೋದಳು ಇನ್ನೂ ಬಂದಿಲ್ಲ ಅಂತ. ಅವರು ಮನೇಲಿ ಯೋಚನೆ ಮಾಡಬಾರ್ದಲ್ವ. ನಾನು ಮೊದಲು ಮನೆಗೆ ಹೋಗ್ತೀನಿ, ಆಮೇಲೆ ಡಿಸೈಡ್ ಮಾಡೋಣ. ಓಕೆನಾ? ಬರಲಾ? ಬಾಯ್, ಟೇಕ್ ಕೇರ್. ಮನೇಲೆ ಕೇಳಿದೆ ಅಂತೇಳಿ.
ಈಗ ಹೋಗಿ ಮನೇಲಿ ಕೇಳಿದ್ರೆ ಆಕಿ ಎಲ್ಲಿ ಭೇಟಿ ಆದ್ಲ, ಹೆಂಗೆ ಭೇಟಿ ಆದ್ಲ, ಈಗ ಯಾಕೆ ಭೇಟಿ ಆದ್ಲ, ಎಂದು ಭೇಟಿ ಆಗದಕ್ಕಿ ಈಗ ಯಾಕೆ ಭೇಟಿ ಆದ್ಲ, ಒಂದು ಕ್ವಶನ ಎರಡು ಕ್ವಶನ ನೂರಾರು ಕ್ವಶನ್ ಕೇಳ್ತಾರೆ. ಬೇಡ, ನಾವೆಲ್ಲ ಇಬ್ಬರು ಒಪ್ಪಿಗೆ ಆದಮೇಲೆ ನಿಮ್ಮ ಮನೇಲಿ ಒಪ್ಪಿಸಿ ಆಮೇಲೆ ಕೇಳೋಣ. ಹ್ಞೂ, ಏನಂತೀಯ? ನಮ್ಮ ಮನೇಲಂತೂ ನನ್ನ ಮಾತು ಪಕ್ಕ ನಡೀತೆ, ನಿಮ್ಮ ಮನೇಲಷ್ಟೇ ನೋಡೀಗ.
ಹ್ಞೂ ಹ್ಞೂ ನಾನೀಗ ಸಡನ್ನಾಗಿ ಮನೆಗೆ ಹೋಗ್ತೀನಿ, ನೋಡೋಣ. ಅಮ್ಮನ ಮುಂದೆ ವಿಷಯ ಇಡ್ತೀನಿ, ಏನಾಗುತ್ತೆ ಅಂತ. ಬರಲಾ?
Okay, bye, take care, love you.
Okay, bye.
ಅಯ್ಯೋ ದೇವ್ರೇ, ನನ್ನ ಲವ್ ಸಕ್ಸಸ್ ಆಯ್ತಲ್ಲ. ನನ್ನ ಕನಸು ಮನಸ್ಸಿನಾಗೂ ಅನ್ಕೊಂಡಿರ್ಕಿಲ್ಲ ನನ್ನ ಲವ್ ಸಕ್ಸಸ್ ಆಗುತ್ತೆ ಅಂತ. ಅಷ್ಟು ಬೇಗ ಒಪ್ಕೊಂಡ್ಬಿಟ್ಲಲ್ಲ ಇವಳು. ಅದೇನೋ ದೇವ್ರ ದಯ, ಹಾಂ ಒಪ್ಕೊಂಡ್ಬಿಟ್ಲು. ನನಗೆ ಖುಷಿ ಆಯಿತು. ಇವ್ರ ಮನೇಲಿ ಒಪ್ಕೊಂಡ್ರೆ ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು. ಅದು ಸಂಜು.
ಹಾಯ್ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ನಮಸ್ಕಾರ ರೀ. ನಾನು ಇವತ್ತು ಅದು ಹಾಸ್ಪಿಟ್ಲಿಗೆ ಹೋಗತ್ತೀನಿ. ನಾನು ನಮ್ಮ ಯಜಮಾನ್ರು ಮತ್ತು ಗಾಡಿ ಮಾಡ್ಕೊಂಡು ಹೋಗತ್ತಿದ್ವಿ ರೀ. ಅದು ಅಳ್ಳಾವರಕ್ಕೆ ಹೋಗತ್ತಿದ್ವಿ ರೀ ನಾವು. ಆವಾಗ ಹೋಗುವಾಗ ಸ್ವಲ್ಪ ವಿಡಿಯೋ ಮಾಡೀನಿ ನಾನು. ನೋಡಿರಿ ಹೆಂಗೆ ಅನ್ಸಾಕತ್ತೈತೆ ಅಂತ. ನನ್ನ ಮಗಳು ಗಾಡಿ ಒಳಗೆ ಒಬ್ಬಾಕೆ ಇರೋದ್ರಿಂದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡ್ಯಾಡಕತ್ತಾಳ. ಒಂದು ಕಡೆ ಕುಂದ್ರಾಕತ್ತಿಲ್ಲ ಆಕಿ, ಜಿಗಿದಾಡ್ಕೊಂತ ಹೊಂಟಿದ್ಲು. ನೀವು ಸಂಜುಂದು ಕೇಳಿರಲ್ಲ ವಿಡಿಯೋದೊಳಗೆ, ಮೊದಲೊಂದು ಹುಡುಗಿನ ಲವ್ ಮಾಡಿದ್ದ ಸಂಜು, ಮತ್ತು ಈಗ ನೋಡಿರ ಬ್ಯಾರೆದಕ್ಕಿನ ಲವ್ ಮಾಡಾಕತ್ತಾನಂತ. ಈಗ ಒಂದು ಈಗಿನ ಲೈಫ್ ಒಳಗೆ ನೀವು ನೋಡಿದಿರಲ್ಲ, ಕಾಲೇಜ್ಗೆ ಹೋಗುವಾಗ ಒಂದು ಹುಡುಗಿನ ಇಷ್ಟಪಟ್ಟಿರ್ತಾರೆ, ಮದ್ವೆ ಇನ್ನೊಂದು ಹುಡುಗಿನ ಆಕ್ಕಾರ, ಮದ್ವೆ ಆದವ್ರು ಇನ್ನೊಂದನ್ನು ಇಷ್ಟಪಡ್ತಿರ್ತಾರೆ, ಇನ್ನೊಬ್ರನ್ನ ಇಷ್ಟಪಡ್ತಿರ್ತಾರೆ. ಹೀಗೆಲ್ಲ ನಡೀತಿರ್ಬೇಕಾದ್ರೆ ಅವಾಗಿನ ಜೀವನದಾಗ ಇದೆಲ್ಲ ನಡೆದಿರ್ತೈತಲ್ರಿ. ನೋಡಿರಿ ಎಷ್ಟು ಚಂದ ನೇಚರ್ ಬಿದ್ದೈತಿ. ಅದನ್ನು ನಾನು ನಿಮ್ಗೆ ಈ ವಿಡಿಯೋ ಮೂಲಕ ತೋರ್ಸತ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ನೋಡಿ.